ಈ ಸಂದರ್ಭದಲ್ಲಿ ನದಿಗೆ ತಳ್ಬಿಟ್ಲ ಪತ್ನಿ ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಫೋಟೋ ತೆಗೆಯುವ ನೆಪದಲ್ಲಿ ಪತಿಯನ್ನೇ ನದಿಗೆ ತಳ್ಳಿದ್ಲ ಪತ್ನಿ. ರಾಯಚೂರಿನ Gurjapura bridge cum barrage ಬಳಿ ಘಟನೆ ನಡೆದಿರೋದು. ಯಾಕಂದ್ರೆ ಸ್ವತಃ ಗಂಡನೇ ಆರೋಪಿಸ್ತಾ ಇದ್ದಾನೆ, ನನ್ನ ಹೆಂಡತಿನೇ ನನ್ನನ್ನು ತಳ್ಳಿದ್ದು ಅಂತ. ಬಟ್ ಹೆಂಡತಿ ಮಾತ್ರ ಇಲ್ಲ ಇಲ್ಲ ನಾನು ತಳ್ಳಿಲ್ಲ ಅಂತ ಹೇಳ್ತಾ ಇದ್ದಾಳೆ. Gurjapura bridge cum barrage ಮುಖಾಂತರವಾಗಿ ಈ ದಂಪತಿ ಹೊರಟಿದ್ರಂತೆ. ಬಂಡೆಗಳ ಮೇಲೆ ನಿಂತು ಫೋಟೋವನ್ನ ತೆಗೆದುಕೊಳ್ಳುವಾಗ ಘಟನೆ ನಡೆದುಬಿಟ್ಟಿದೆ. ನದಿಗೆ ಹಗ್ಗ ಎಸೆದು ಯುವಕನನ್ನ ಕಾಪಾಡಿದ್ದಾರೆ ಸಾರ್ವಜನಿಕರು. ಮೊದಲಿಗೇನೋ ಗಂಡ ಹೆಂಡತಿ ನಡುವೆ ಕಿರಿಕಾಗಿದೆಯಂತೆ, ಅದೇನ್ ಕಿರಿಕಾಗಿದೆಯೋ ಗೊತ್ತಿಲ್ಲ. ಯಾಕಂದ್ರೆ ಫೋಟೋ ತೆಗೆದುಕೊಳ್ಳೋದಕ್ಕೆ ಒಟ್ಟಿಗೆ ನಿಂತಿದ್ದಾರೆ. ಆ ಗುಡ್ಡಗಳ ನಡುವೆಯಲ್ಲಿ ಫೋಟೋ ತೆಗೆದುಕೊಳ್ಳೋದಕ್ಕೆ ಅಂತ ಒಟ್ಟಿಗೆ ನಿಂತವರು. ಅದಾದ್ಮೇಲೆ ನನ್ನ ಹೆಂಡತಿನೇ ನನ್ನನ್ನು ತಳ್ಳಿದ್ದು ಅಂತ ಹೇಳ್ತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ ಹೆಂಡತಿ ನಾನಂತೂ ತಳ್ಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೇನ್ ಫೋಟೋ ತೆಗೆಯೋ ವಿಚಾರಕ್ಕೆ ಕಿರಿಕಾಯ್ತೋ, ಫೋಟೋ ಚೆನ್ನಾಗಿ ತೆಗ್ದಿಲ್ಲ ನೀನು ಅಂತ ಕಿರಿಕಾಯ್ತೋ, ಫೋಟೋಕ್ ನಾನು ಬರಲ್ಲ ಅಂತ ಕಿರಿಕಾಯ್ತೋ, ಅದಕ್ಕಿಂತ ಮುಂಚೆನೇ ಕಿರಿಕಾಗಿತ್ತೋ ಗೊತ್ತಿಲ್ಲ. ಸಿಕ್ಕಾಬಟ್ಟೆ ಹೈಡ್ರಾಮಾ ಅಂತೂ ಆಗ್ಬಿಟ್ಟಿದೆ. ಪಾಪ ಇತ್ತೀಚೆಗೆ ತಮ್ಮ ತಮ್ಮ ಹೆಂಡತಿಯರ ಜೊತೆಗೆ ಟ್ರಿಪ್ ಹೋಗೋದಕ್ಕೆ, ಜಾಲಿ ರೈಡ್ ಹೋಗೋದಕ್ಕೆ ಗಂಡ್ ಮಕ್ಳಿಗೆ ಭಯ. ಯಾಕಂದ್ರೆ ಹನಿಮೂನಿಗಂತ ಕರ್ಕೊಂಡು ಹೋದವ್ರು ಕೊಲೆ ಮಾಡ್ತಿದ್ದಾರೆ, ಹನಿಮೂನಿಗೆ ಅಂತ ಕರ್ಕೊಂಡು ಹೋಗಿ ಮರ್ಡರ್ ಪ್ಲಾನ್ ಮಾಡ್ತಾ ಇದ್ದಾರೆ, ಇನ್ನೊಬ್ಬನ ಜೊತೆಗೆ ಓಡೋಗ್ತಾ ಇದ್ದಾರೆ. ಈ ತರದ ಘಟನೆಗಳು ದೇಶದಾದ್ಯಂತ ಭಾರಿ ಸಂಚಲನಕ್ಕೆ ಕಾರಣವಾಗ್ತಾ ಇದೆ.
ನೀನ್ ಯಾಕೆ ಎಲ್ಲಿ ಹೋಗಿದ್ದೆ?
ಯಾರಿಗೆ ಫೋನ್ ಮಾಡಿಲ್ಲ. ನಮ್ ನಮ್ಮ ಮಮ್ಮಿಗೆ ಹಚ್ಚತ್ತೇನ್ರಿ, ಫೋಟೋ ತೆಗಿತೀನಿ ನಿಂದ್ರ ಅಂತ ನಿಂತಾನ ನಮ್ಮ ಹಸ್ಬೆಂಡ್.
ಆತ ಏನಾಗ್ಬೇಕು ನಿಮಗೆ?
ಮತ್ತೆ ಯಾಕೆ ಕಿರಣ?
ತಾನ್ ಅಲ್ಲಿ ನಿಂತು ಫೋಟೋ ತಗತಾನ, ತೆಗ್ದೀನಿ, ಕಾಲ್ ಜಾರಿ ಬಿದ್ದಾನ. ಇವಾಗ ಸುಳ್ ಸುಳ್ಳು ಆರೋಪ ಮಾಡ್ತಾ ಇದ್ದಾನೆ.
ಏ ನಾನು ಹಗ್ಗ ಹಾಕ್ತೀನಿ ಬಾ ರಾಜಣ್ಣ, ಹಗ್ಗ ಕೇಳ ಬಾ ಅವನ.
ಏ ಹಗ್ಗದ ಬಾ.
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ ಆಕಿನೇನ ದೂಕಿರೋದು?
ಫೋಟೋ ತೋರ್ಸ್ಲೇನಣ್ಣ, ಬೇಕಾದ್ರ ಫೋಟೋ ತೋರ್ಸ್ಲಾ?
ಅಣ್ಣ, ನೀನು ಹೊರ ತೆಗಿತ್ರ ಒಂದ್ ಎರಡು ನಿಮಿಷ, ನೀ ಹೊರಗೆ ಬರಂಗಿಲ್ಲ.
ಅಲ್ಲೇರ ಅಲ್ಲೇರ ಅಲ್ಲೇರ
ಇವಾಗ ನಾನು ಈ ತರ ಈ ತರ ಆರೋಪ ಹುಡ್ಸಿ ನನ್ನ ಕ್ಲೋಸ್ ಮಾಡ್ಬೇಕು.
ನಾ ಬಿಡೋಣ, ಎಲ್ಲಿಗೆ ಹೋಗ ನಿನ್ನ ಕರೆಸ್ತಿಲ್ವಾ? ನೀನ್ ಅಲ್ಲೇ ಇರು.
ಅಲ್ಲೇರ ಅಲ್ಲೇರ.
ಏ ಹಗ್ಗ ಜೇಂಟ ಗೆಳೆಂಬ ಅವನ.
ಅಲ್ಲಮ್ಮ, ಈ ದಾರಿಗೆ ಯಾಕೆ ಬರಕ್ ಹೋಗ್ತಿದ್ದೆ? ಯಾಕ
ಯಾಕೇನಾಯ್ತು?
ನೀನ್ ಯಾಕೆ ಎಲ್ಲಿ ಹೋಗಿದ್ದೆ?
ಯಾರಿಗೆ ಫೋನ್ ಮಾಡಿಲ್ಲ. ನಮ್ ನಮ್ಮ ಮಮ್ಮಿಗೆ ಹಚ್ಚತ್ತೇನ್ರಿ, ಫೋಟೋ ತೆಗಿತೀನಿ ನಿಂದ್ರ ಅಂತ ನಿಂತಾನ ನಮ್ಮ ಹಸ್ಬೆಂಡ್.
ಆತ ಏನಾಗ್ಬೇಕು ನಿಮಗೆ?
ಮತ್ತೆ ಯಾಕೆ ಕಿರಣ?
ತಾನ್ ಅಲ್ಲಿ ನಿಂತು ಫೋಟೋ ತಗತಾನ, ತೆಗ್ದೀನಿ, ಕಾಲ್ ಜಾರಿ ಬಿದ್ದಾನ. ಇವಾಗ ಸುಳ್ ಸುಳ್ಳು ಆರೋಪ ಮಾಡ್ತಾ ಇದ್ದಾನೆ.
ಏ ನಾನು ಹಗ್ಗ ಹಾಕ್ತೀನಿ ಬಾ ರಾಜಣ್ಣ, ಹಗ್ಗ ಕೇಳ ಬಾ ಅವನ.
ಏ ಹಗ್ಗದ ಬಾ.
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ ಆಕಿನೇನ ದೂಕಿರೋದು?
ಫೋಟೋ ತೋರ್ಸ್ಲೇನಣ್ಣ, ಬೇಕಾದ್ರ ಫೋಟೋ ತೋರ್ಸ್ಲಾ?
ಅಣ್ಣ, ನೀನು ಹೊರ ತೆಗಿತ್ರ ಒಂದ್ ಎರಡು ನಿಮಿಷ, ನೀ ಹೊರಗೆ ಬರಂಗಿಲ್ಲ.
ಅಲ್ಲೇರ ಅಲ್ಲೇರ ಅಲ್ಲೇರ.
ನಾ ಬಿಡೋಣ, ಎಲ್ಲಿಗೆ ಹೋಗ ಹಗ್ಗ ಸಿಗ್ಬೇಕು ಮತ್ತೆ.
ಹಗ್ಗ ಅಲ್ಲಿಗೆ ಹೋಗತ್ತಣ್ಣ.
ಏ ಏ ದೊಡ್ಡದಲ್ಲ ಬಾ ಅದು.
ಅಲ್ಲೊಂದು ಜೇಂಟ್ ಬಂದೋಬಸ್ತ್ ಹೊಡಿ ಅಣ್ಣ, ಜೇಂಟ್.
ಏ ಎಲ್ಲಿಗೆ ಹೋಗಲ್ಲ ಹೇಳು, ತಲೆ ಕೆಡ್ಸ್ಕೊಬೇಡ.
ನಾನು ಅದೇ ನೋಡಿದೆ, ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ.
ಅಲ್ಲಮ್ಮ, ಕೈ ಯಾರಿಗೇನು ಕೈ ಮಾಡ್ಬೇಕು, ನಿಂತು ನೋಡ್ತಾಳ.
ಯಾರು ಬಂದಿಲ್ಲ, ಇವ್ರು ಬಂದಾರ. ನಾನು ಅನ್ಬೇಕಂತ ಅನಸ್ತೆ ಅವನು ಅವಳು ಹಿಡಿ ಅವಳು ಹಿಡಿ ಅಂತ ನಾನು ಭಯದಿಂದ ಏನ್ ಮಾಡ್ಬೇಕು?
ನೀನಂತ ಹೆಣ್ಮಗಳು ಹೋಗಿದ್ದೀನಿ.
ಅಲ್ಲಮ್ಮ, ಸೌಂಡ್ ಏನ್ ಬರಕತ್ತದ ಗೊತ್ತಲ್ಲಿ?
ಇರ್ಲಿ ಇರ್ಲಿ ಬಿಡು, ಇವಾಗ ಏನ್ ಅನ್ಬೇಡ.
ಭಯದಾಗ ಅವ್ರು
ಹೋಗಿ ರಾಜಣ್ಣ.
ಸ್ವಲ್ಪ ಸರಿ, ಈ ಕಡೆ ಬಾಮ ನೀನು.
ನೀನ್ ಈ ಕಡೆ ಬಾ. ಹೋಗಿ.
ಕಾಪಾಡಿ ಬ್ರೋ, ಅವಳನ್ನ ಹಿಡೀರಿ ಬ್ರೋ, ಯಾರಿಗಾದ್ರೂ ಫೋನ್ ಮಾಡಿ. ಕೃಷ್ಣ ನದಿಯಲ್ಲಿ ಬಂಡೆ ಮೇಲೆ ನಿಂತು ಯುವಕ ಈ ರೀತಿಯಾಗಿ ಕೂಗಾಡಿರೋದು. ಫೋಟೋ ತೆಗೀತಾ ನದಿಗೆ ತಳ್ಳಿದ್ದಾಳೆ ಅಂತ ಪತಿ ಆರೋಪಿಸ್ತಾ ಇದ್ದಾರೆ. ಪತಿ ಕಾಲು ಜಾರಿ ಬಿದ್ದಿದ್ದಾನೆ, ನಾನಂತೂ ತಳ್ಳಿಲ್ಲ ಅಂತ ವಾದಿಸ್ತಾ ಇದ್ದಾಳೆ ಪತ್ನಿ. ಘಟನೆಯ ಬಳಿಕ ಒಟ್ಟಿಗೆ ಬೈಕ್ನಲ್ಲಿ ಸ್ಥಳದಿಂದ ತೆರಳಿದ್ದಾರೆ ಪತಿ ಪತ್ನಿ. ಅದೇನಾಯ್ತೋ ಗೊತ್ತಿಲ್ಲ, ಸಂಸಾರ ತಾಪತ್ರಯ ಅಂತ ಕಾಣಿಸುತ್ತೆ. ಹಾದಿರಂಪ ಬೀದಿರಂಪ ಆಗ್ಬಿಟ್ಟಿದೆ. ತಳ್ಳಿದ್ಲು ಅಂತ ಗಂಡ, ತಳ್ಳಿಲ್ಲ ಅಂತ ಹೆಂಡತಿ, ಕೊನೆಗಿಬ್ರು ಒಂದೇ ಬೈಕಲ್ಲಿ ವಾಪಸ್ ಹೋಗಿದ್ದಾರೆ.
ಯಾಕೇನಾಯ್ತು
ಅಲ್ಲಿದ್ದಿದ್ದ ಜನ ಈಗ ಏನಾಯ್ತು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಸ್ವಲ್ಪ ಹೊತ್ತು ಸಿನಿಮಾ ಶೂಟಿಂಗ್ ಗೀಟಿಂಗ್ ಏನಾದರೂ ನಡೀತಾ ಅಂತ ಕನ್ಫ್ಯೂಷನ್ ಶುರು ಆಗ್ಬಿಟ್ಟಿದೆ. ಯಾರು ಅಂತ ಗೊತ್ತಿಲ್ಲ, ಇಲ್ಲಿಗೆ ಬಂದು ನಿಂತಿದ್ದಾರೆ.
ಆತ ಏನಾಗ್ಬೇಕು ನಿಮಗೆ?
ಒಬ್ಬ ನೀರಲ್ಲಿ ನಿಂತ್ಕೊಂಡು ಬ್ರೋ ಕಾಪಾಡಿ ಅಂತಾನೆ, ಇನ್ನೊಂದ್ ಕಡೆಯಲ್ಲಿ ಹೆಂಡತಿ ನಿಂತ್ಕೊಂಡು ನಾನೇನು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾಳೆ. ಕೊನೆಗೆ ಬಚಾವ್ ಮಾಡಿದ್ಮೇಲೆ ಇಬ್ರು ಒಂದೇ ಬೈಕಲ್ಲಿ ಟಾಟಾ ಬಾಯ್ ಬಾಯ್ ಮಾಡಿ ಸ್ಥಳೀಯರಿಗೆ ಹೋಗಿದ್ದಾರೆ.
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ. ಆಕಿನೇನ ದೂಕಿರೋದು?
ಸೊ ಕೆಲವು ಹೊತ್ತುಗಳ ಕಾಲ ಹೈಡ್ರಾಮಾ ಆಗ್ಬಿಟ್ಟಿದೆ.
ಅಲ್ಲೇರ ಅಲ್ಲೇರ ಅಲ್ಲೇರ
ಹೆಂಡತಿನೇ ಏನಾದರೂ ತಳ್ಳಿದ್ರೆ ಯಾಕೆ ಇಬ್ರು ಒಂದೇ ಬೈಕಲ್ಲಿ ಆಮೇಲೆ ಹೋದ್ರು ಮನೆಗೆ ಅನ್ನೋದು ಪ್ರಶ್ನೆ.
ಅಲ್ಲೇರ ಅಲ್ಲೇರ.
ಗಂಡ ನೋಡಿದ್ರೆ ಹೆಂಡತಿ ಮೇಲೆ ಆರೋಪ ಮಾಡ್ತಾ ಇದ್ದಾನೆ, ಹೆಂಡತಿ ನೋಡಿದ್ರೆ ನಾನು ಹಂಗೆ ಮಾಡಿಲ್ಲ, ಸುಮ್ ಸುಮ್ಮನೆ ಹೇಳ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಸೊ ಕನ್ಫ್ಯೂಷನ್ಸ್ ಅಂತೂ ಈ ಪ್ರಕರಣದಲ್ಲಿದೆ.
ಯಾಕೇನಾಯ್ತು
ಸಾರ್ವಜನಿಕರು ಹೆಂಗೋ ಮಾಡಿ ಸೇಫ್ ಮಾಡಿದ್ದಾರೆ, ಅವರೆಲ್ಲ ಹೋಗಿ ಅವನ ಅವರನ್ನ ರಕ್ಷಣೆ ಮಾಡೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ. ಒಂದ್ ವೇಳೆ ಅಲ್ಲಿ ಸಾರ್ವಜನಿಕರು ಸ್ಥಳೀಯರು ಇಲ್ಲದೆ ಇದ್ದಿದ್ರೆ ಸಮಸ್ಯೆ ಆಗ್ತಿತ್ತೇನು.
ಆತ ಏನಾಗ್ಬೇಕು ನಿಮಗೆ?
ಆಕ್ಚುಲ್ ಆಗಿ ಏನಾಯ್ತು ಏನ್ ಕತೆ ಮಾಹಿತಿ ಸಿಗ್ಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರೂ ಠಾಣೆಯಲ್ಲಿ ಪ್ರಕರಣ ಗಿಕರಣ ದಾಖಲಾಗಿದ್ಯಾ ಅಥವಾ ಇವರಿಬ್ರು ಎಲ್ಲಿಗೆ ಸೇರಿದವರು, ಯಾವ ಊರಿನವರು, ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗಿದೆ.
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ. ಆಕಿನೇನ ದೂಕಿರೋದು? ಅಲ್ಲೇರ ಅಲ್ಲೇರ ಅಲ್ಲೇರ
ನಿನ್ನ ಕರೆಸ್ತಿಲ್ವಾ? ನೀನ್ ಅಲ್ಲೇ ಇರು. ಏ ಹಗ್ಗ ಜೇಂಟ ಗೆಳೆಂಬ ಅವನ.
ಅಲ್ಲೇರ ಅಲ್ಲೇರ.
ಅಲ್ಲಮ್ಮ, ಈ ದಾರಿಗೆ ಯಾಕೆ ಬರಕ್ ಹೋಗ್ತಿದ್ದೆ? ಯಾಕ
ಯಾಕೇನಾಯ್ತು
ನೀನ್ ಯಾಕೆ ಎಲ್ಲಿ ಹೋಗಿದ್ದೆ?
ಯಾರಿಗೆ ಫೋನ್ ಮಾಡಿಲ್ಲ. ನಮ್ಗೆ ನಮ್ಮ ಮಮ್ಮಿಗೆ ಹಚ್ಚತ್ತೇನ್ರಿ, ಫೋಟೋ ತೆಗಿತೀನಿ ನಿಂದ್ರ ಅಂತ ನಿಂತೇನ.
ಆತ ಏನಾಗ್ಬೇಕು ನಿಮಗೆ?
ನಮ್ಮ ಹಸ್ಬೆಂಡ್ ತಾನ್ ಅಲ್ಲಿ ನಿಂತು ಫೋಟೋ ತಗೋತಾನ, ತೆಗ್ದಿನಿ, ಕಾಲ್ ಜಾರಿ ಬಿದ್ದಾನ.
ಮತ್ತೆ ಯಾಕೆ ಕಿರಣ?
ಇವಾಗ ಸುಳ್ ಸುಳ್ಳು ಆರೋಪ ಮಾಡ್ತಾ ಇದ್ದಾನೆ.
ಏ ನಾನು ಹಗ್ಗ ಹಾಕ್ತೀನಿ ಬಾ ರಾಜಣ್ಣ, ಹಗ್ಗ ಗೆಳೆಂಬ ಅವನ.
ಏ ಹಗ್ಗದ ಬಾ.
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ. ಆಕಿನೇನ ದೂಕಿರೋದು?
ಫೋಟೋ ತೋರ್ಸ್ಲೇನಣ್ಣ, ಬೇಕಾದ್ರ ಫೋಟೋ ತೋರ್ಸ್ಲಾ?
ಅಣ್ಣ, ನೀನು ಹೊರ ತೆಗಿತ್ರ ಒಂದ್ ಎರಡು ನಿಮಿಷ, ನೀ ಹೊರ ನಾ ಬಿಡೋರ ಎಲ್ಲಿ ಹೋಗ ನಿನ್ನ ಕರೆಸ್ತಿಲ್ವಾ?
ಅಲ್ಲೇರ ಅಲ್ಲೇರ ಅಲ್ಲೇರ
ನೀನ್ ಅಲ್ಲೇ ಇರು. ಏ ಹಗ್ಗ ಜೇಂಟ ಗೆಳೆಂಬ ಅವನ.
ಅಲ್ಲೇರ ಅಲ್ಲೇರ.
ಅಲ್ಲಮ್ಮ, ಈ ದಾರಿಗೆ ಯಾಕೆ ಬರಕ್ ಹೋಗ್ತಿದ್ದೆ? ಯಾಕ?
ಯಾಕೇನಾಯ್ತು?
ನೀನ್ ಯಾಕೆ ಎಲ್ಲಿ ಹೋಗಿದ್ದೆ?
ಯಾರಿಗೆ ಫೋನ್ ಮಾಡಿಲ್ಲ. ನಮ್ಗೆ ನಮ್ಮ ಮಮ್ಮಿಗೆ ಹಚ್ಚತ್ತೀನಿ, ಫೋಟೋ ತೆಗಿತೀನಿ ನಿಂದ್ರ ಅಂತ ನಿಂತೇನ್ರಿ.
ಆತ ಏನಾಗ್ಬೇಕು ನಿಮಗೆ?
ನಮ್ಮ ಹಸ್ಬೆಂಡ್ ತಾನ್ ಅಲ್ಲಿ ನಿಂತು ಫೋಟೋ ತಗತಾನ, ತೆಗ್ದಿನಿ, ಕಾಲ್ ಜಾರಿ ಬಿದ್ದಾನ.
ಮತ್ತೆ ಯಾಕೆ ಕಿರಣ?
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಏನಾಯ್ತು? ಮೊದ್ಲಿಗೆ ನೋಡಿದ್ರೆ ಪತ್ನಿ ನಾನು ತಳ್ಳಿಲ್ಲ ಅಂತಿದ್ದಾರೆ, ಪತಿ ಅವಳೇ ತಳ್ಳಿದ್ದು ಅಂತಿದ್ದಾರೆ, ಕೊನೆಗಿಬ್ರು ಒಂದೇ ಬೈಕಲ್ಲಿ ಹೋದ್ರು ಅಂತ ಹೇಳ್ತಾ ಇದ್ದಾರೆ. ಇವ್ರು ಎಲ್ಲಿ, ಅವರು ಏನ್ ಕತೆ, ಏನಾದ್ರು ಮಾಹಿತಿ ಸಿಕ್ಕಿದೆಯಾ? ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಪ್ರಕರಣ ಗಿಕರಣ ದಾಖಲಾಗಿದೆಯಾ ಎಲ್ಲಾದ್ರೂ ಸುತ್ತಮುತ್ತದ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ?
ಆ, ನೀತಿ ಏನಂತಂದ್ರೆ ಫೋಟೋ ತೆಗೆಯುವ ನೆಪದಲ್ಲಿ ಪತಿಯನ್ನೇ ಅನ್ನಂದ್ರೆ ಸ್ವತಃ ಪತ್ನಿಯೊಬ್ರು ಪತ್ನಿಯವರವರು ಇದೀಗ ನದಿಗೆ ತಳ್ಳಿದ ತಳ್ಳಿ ನಂತರ ದೊಡ್ಡ ಹೈಡ್ರಾಮಾ ಸೃಷ್ಟಿಯಾದಂತ ಘಟನೆ ರಾಯಚೂರು ತಾಲೂಕಿನ ಗುರ್ಜಾಪುರ ಬ್ರಿಡ್ಜ್ ಕ್ಯಾಂಪ್ ಬ್ಯಾರೇಜ್ ಬಳಿ ನಡೆದಿದೆ ಅಂತ ಹೇಳ್ಬೋದು. ಏ ರಾಯಚೂರು ಮೂಲದ ರಾಯಚೂರಿನ ಶಕ್ತಿನಗರ ಮೂಲದ ಯುವಕ ಮತ್ತು ಅದರ ಜೊತೆಗೆ ಯಾದಗಿರಿ ಮೂಲದ ವಡಗೇರೆ ತಾಲೂಕಿನ ಯುವತಿ ನಡುವೆ ಈ ಈ ದೊಡ್ಡ ಹೈಡ್ರಾಮಾ ಆಗಿರುವಂತದ್ದು. ಏನು ಬ್ರಿಡ್ಜ್ ಕ್ಯಾಂಪ್ ಬ್ಯಾರೇಜ್ ಇರುತ್ತೆ ಗುರ್ಜಾಪುರ ಬರ್ತಾ, ಅಲ್ಲಿ ಬ್ರಿಡ್ಜ್ ಕ್ಯಾಂಪ್ ಬ್ಯಾರೇಜ್ ಅಲ್ಲಿ ಆ, ಇಬ್ಬರು ದಂಪತಿಗಳು ಊರಿಗೆ ಹೋಗಿ ತೆರಳ್ತಿರ್ತಾರೆ. ಇಬ್ರು ಕೂಡ ಏನಂದ್ರೆ ಆ, ಗಂಡ ಹೆಂಡತಿ ಅಂತೇಳಿ ಇವತ್ತು ಮಾಹಿತಿ ಸಿಕ್ಕಿರುವಂತದ್ದು. ಇಬ್ರು ತೆರಳುವ ಸಂದರ್ಭದಲ್ಲಿ ಇಲ್ಲ ಇಲ್ಲಿ ಬ್ರಿಡ್ಜ್ ಕ್ಯಾಂಪ್ ಬ್ಯಾರೇಜ್ ಇರುವಂತದ್ದು, ಅದರ ಜೊತೆಗೆ ಆ, ಏನು ಈಗಾಗಲೇ ನೀರಿಗೆ ನದಿಗೆ ನೀರು ಹರಿಬಿಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಸೆಲ್ಫಿ ತೆಗೆದುಕೊಳ್ಳೋಣ ಅನ್ನೋ ನಿಟ್ಟಿನಲ್ಲಿ ಸ್ವತಃ ಏನಂತಂದ್ರೆ ಆ ಪತಿ ಮತ್ತು ಪತ್ನಿ ಇವತ್ತು ಅಲ್ಲಿಂದಿರ್ತಾರೆ. ಇಂಥ ಸಂದರ್ಭದಲ್ಲಿ ಆ ಪತ್ನಿ ಅಂತಂದ್ರೆ ಆ ಪತಿಯನ್ನ ನೀರಿಗೆ ತಳ್ಳಿದ್ದಾರೆ ಅಂತೇಳಿ ಸ್ವತಃ ಏನಂದ್ರೆ ಆ ಪತಿ ಇವತ್ತು ಆರೋಪ ಮಾಡಿರ್ತದ್ದು. ಏನು ನೀರು ತಳ್ಳಿದ ತಕ್ಷಣವೇ ಇವತ್ತು ನದಿಯಲ್ಲಿ ಸಮ ಸರಿಸುವ ಬಹಳಷ್ಟು ನೀರು ಹೋಗ್ತಾ ಇರುವಂತದ್ದು. ಆ ನದಿಯಲ್ಲಿ ಈಜಾಡ್ಕೊಂಡು ಹೋಗಿ ಆ ನದಿಯ ನಡುಗಡ್ಡೆ ಇರುತ್ತೆ, ನಡುಗಡ್ಡೆಯ ಒಂದು ಬಂಡೆ ಮೇಲೆ ಕುಳಿತುಕೊಂಡು ಆ ಅಲ್ಲಿನ ಕೆಲವೊಂದಿಷ್ಟು ಸ್ಥಳೀಯರಿಗೆ ಆ ಏನಂದ್ರೆ ಚೀರಾಟ ಮಾಡ್ತಾನೆ. ಅಂದ್ರೆ ಕಾಪಾಡಿ ಬ್ರೋ, ಅವಳನ್ನ ಹಿಡೀರಿ ಬ್ರೋ, ಯಾರಿಗಾದ್ರೂ ಫೋನ್ ಮಾಡಿ ಬ್ರೋ, ಯಾಕಂದ್ರೆ ಅವಳು ನನ್ನನ್ನೇ ನೀರಿಗೆ ತಳ್ಳಿದ್ದಾಳೆ, ನನ್ನ ಹೆಂಡತಿಯವರು ಅವರು ನನಗೆ ನದಿಗೆ ತಳ್ಳಿ ಕೊಲ್ಲುವ ಕೊಲ್ಲುವ ಯತ್ನ ಮಾಡಿದ್ದಾರೆ ಅಂತೇಳಿ ಪರಿಪರಿಯಾಗಿ ಕೇಳ್ಕೊಂಡಿರ್ತದ್ದು. ಆ ಇದನ್ನು ಗಮನಿಸಿದಂತ ಕೆಲವೊಂದಿಷ್ಟು ಸ್ಥಳೀಯರು ಆ ಏನು ಬ್ರಿಡ್ಜ್ ಕ್ಯಾಂಪ್ ಬ್ಯಾರೇಜ್ಗೆ ಹಗ್ಗ ಕಟ್ಟಿ ಮತ್ತು ಹಗ್ಗವನ್ನ ಆತ ಆತನ ಕಡೆ ಎಸೆದು ಆತನ ರಕ್ಷಣೆ ಮಾಡುವಂತ ಕೆಲಸ ಮಾಡಿರುವಂತದ್ದು. ತದನಂತರ ಇಲ್ಲ ಈ ಬಗ್ಗೆ ಸ್ವತಃ ಏನ್ ಆ ಯುವತಿಯನ್ನು ಕೇಳಿದಾಗ ಇಲ್ಲ ಅವರು ನನ್ನ ಗಂಡ ಸೆಲ್ಫಿ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಅವ್ರ ಕಾಲು ಜಾರಿ ಬಿದ್ದಿದ್ದಾರೆ, ನಾ ಯಾವ್ದೇ ರೀತಿ ನಾನು ತಳ್ಳಿಲ್ಲ ಅಂತ ಹೇಳಿ ಆ ಒಂದು ಮಾತುಗಳನ್ನು ಆಡಿರುವಂತದ್ದು. ತದನಂತರ ಏನು ಏನು ವ್ಯಕ್ತಿ ಇದ್ದಾನೆ, ವ್ಯಕ್ತಿನ ರಕ್ಷಣೆ ಮಾಡಿದಂತ ತದನಂತರ ಸ್ವತಃ ಒಂದೇ ಬೈಕ್ ನಲ್ಲಿ ಇಬ್ರು ಕೂಡ ತಳ್ಳಿರುವಂತದ್ದು. ಆದ್ರೆ ಈ ಇವರ ಹೆಸರು ಕೂಡ ಯಾವ್ದೇ ರೀತಿ ಸ್ಪಷ್ಟವಾಗಿ ಮಾಹಿತಿ ಸಿಕ್ಕಿಲ್ಲ. ಯಾಕಂತಂದ್ರೆ ಸ್ವತಃ ಏನ್ ಈ ದೃಶ್ಯಗಳನ್ನ ಕಾಪಾಡುವ ಸಂದರ್ಭದಲ್ಲಿ ಸ್ಥಳೀಯರು ಆ ಮೊಬೈಲ್ ನಲ್ಲಿ ಸೆರೆ ಹಿಡಿದಿರುವಂತದ್ದು. ಅದ್ರ ಜೊತೆಗೆ ಏನಂತಂದ್ರೆ ಗಂಡ ಹೆಂಡತಿರ ಜಗಳ ಇರ್ಬೋದು, ಈ ಕಾರಣಕ್ಕಾಗಿ ಈ ರೀತಿ ಮಾಡ್ತಾ ಇರ್ಬೋದು ಅನ್ನೋ ಮಾಹಿತಿ ಸಿಕ್ಕಿರುವಂತದ್ದು. ಒಟ್ಟಾರೆ ಅಂದ್ರೆ ಯಾವುದೇ ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲೆ. ಯಾಕಂತಂದ್ರೆ ನದಿಗೆ ಈ ರೀತಿ ಬಿದ್ದಿರುವಂತದ್ದು, ಬಿದ್ದಿದ ನಂತರ ಅವ್ರನ್ನ ರಕ್ಷಣೆ ಮಾಡುವಂತ ಕೆಲಸ ಸ್ವತಃ ಸ್ಥಳೀಯರು ಮಾಡಿರುವಂತದ್ದು. ಆ ಅಂತ ಸಂದರ್ಭದಲ್ಲಿ ಅವರು ಇಲ್ಲ ನನ್ನ ಹೆಂಡತಿಯನ್ನೇ ಈ ರೀತಿ ನನ್ನ ತಳ್ಳಿದ್ದಾರೆ ಅಂದ್ರೆ ಆರೋಪ ಮಾಡಿರುವಂತದ್ದು. ಆದ್ರೆ ಆ ಪತ್ನಿ ಏನಂತಂದ್ರೆ ಇಲ್ಲ ಯಾವುದೇ ರೀತಿ ನಾವು ತಳ್ಳಿಲ್ಲ, ಅವ್ರು ಸೆಲ್ಫಿ ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಕಾಲು ಜಾರಿ ಬಿದ್ದಿದ್ದಾರೆ ಅಂತೇಳಿ ಹೇಳಿರುವಂತದ್ದು. ಒಟ್ಟಾರೆ ಏನಂತಂದ್ರೆ ಈ ಈ ದೃಶ್ಯಗಳು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರುತ್ತದೆ. ನೀತಿ.
Thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.